Hi everyone, welcome to the N M E Trio channel. ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನಿವತ್ತು ಕಳಲೆಯಿಂದ ಮೂರು ಖಾದ್ಯಗಳನ್ನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿವಾಗ ಕಳಲೆದು ಡ್ರೈ ಪಲ್ಯನ ಮಾಡ್ತಾ ಇದ್ದೀನಿ. ಈ ಡ್ರೈ ಪಲ್ಯ ನಿಮಗೆ ರೊಟ್ಟಿಗೆ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಕಳಲೆ ಡೈರೆಕ್ಟ್ ಆಗಿ ಯೂಸ್ ಮಾಡ್ಲಿಕ್ಕೆ ಆಗಲ್ಲ. ನಾನು ಅದರ ಪ್ರೊಸೀಜರ್ನೆಲ್ಲ ನಿಮಗೆ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನಿಮಗೆ ಬೇಕಿದ್ರೆ ಅದನ್ನ ಚೆಕ್ ಮಾಡಿ ನನ್ನ ಪ್ರೀವಿಯಸ್ ವಿಡಿಯೋನ. ಹಾಗೆ ಇದನ್ನ ಮಾಡ್ಲಿಕ್ಕೆ ಏನೇನ್ ಬೇಕು ಅಂತ ನಾನು ಫಸ್ಟ್ ತೋರಿಸ್ತೀನಿ ಬನ್ನಿ. ನೋಡಿ, ಕಳಲೆನ ನಾನು ಉಪ್ಪಿಗೆ ಹಾಕಿಟ್ಕೊಂಡಿದ್ದೆ ಸ್ಟೋರೇಜ್ ಮಾಡಿ ಒಂದ್ ವಾರ ಆಗೋಷ್ಟು. ಇದನ್ನ ಚೆನ್ನಾಗಿ ತೊಳೆದು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ತಗೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಬೌಲಲ್ಲಿ ಕಾಯಿ ತುರಿನ ತಗೊಂಡಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋ ತಗೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ಅಚ್ಕಾರದ ಪುಡಿ ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನಲ್ಲಿ ನಾನು ಸಾಂಬಾರ್ ಪುಡಿ ತಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿರುವಂಥದ್ದು. ಒಂದ್ ಎರಡು ಆಗೋಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಒಂದ್ ಎರಡು ಹಿಡಿ ಆಗುವಷ್ಟು ನೆನೆಸಿರುವಂಥ ಕಡಲೆಕಾಳು ತಗೊಂಡಿದ್ದೀನಿ. ಸ್ವಲ್ಪ ಹುಳಿಗೆ ಹುಣಸೆ ಹಣ್ಣು ತಗೊಂಡಿದ್ದೀನಿ. ನೋಡಿ, ಉಡುಪಲ್ಯ ಅಲ್ವಾ, ಸ್ವಲ್ಪ ಬೇಕಾಗುತ್ತೆ. ನೋಡಿ, ಸ್ವಲ್ಪ ಸಾಸಿವೆ ತಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಮತ್ತೆ ಸ್ವಲ್ಪ ಕರಿಬೇವು ತಗೊಂಡಿದ್ದೀನಿ. ಇವಾಗ ಈ ಕಳಲೆನ ಬೇಯಿಸ್ಕೊಂತ ಇದ್ದೀನಿ ನೋಡಿ. ಇದು ಬೇಯಿಸ್ಕೊಳ್ಳಿಕ್ಕೆ ಒಂದು ಕುಕ್ಕರ್ನ ನಾನು ಗ್ಯಾಸ್ ಮೇಲೆ ಇಟ್ಬಿಟ್ಟು ನಾನು ಒಂದು ಮೂರು ವಿಷಲ್ ಆಗೋಷ್ಟು ಒಡ್ಸ್ಕೊಂತೀನಿ. ಒಂದ್ ಎರಡು ಬೌಲ್ ಆಗೋಷ್ಟು ನೀರನ್ನ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಮುಳುಗ್ಬೇಕಿದು. ಉಪ್ಪು ಸ್ವಲ್ಪ ನಾನು ಕಡಿಮೆನೇ ಹಾಕೋತಾ ಇದ್ದೀನಿ, ಯಾಕಂದ್ರೆ ಅದು ಉಪ್ಪಿಗೆ ಹಾಕಿಟ್ಟಿದ್ನಲ್ವಾ, ಅದು ಉಪ್ಪು ಸ್ವಲ್ಪ ಹೀರ್ಕೊಂಡಿರುತ್ತೆ, ಅದಕ್ಕೇನೆ. ಇವಾಗ ಇದನ್ನ ಮೂರ್ ವಿಷಲ್ ಹೊಡ್ಸ್ಕೋಬೇಕು, ಚೆನ್ನಾಗಿ ಬೇಯ್ಬೇಕಲ್ವಾ, ಅದಕ್ಕೇನೆ. ಇದನ್ನ ನಾನು ಇವಾಗ ಪಕ್ಕದ ಒಲೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಕಡಲೆಕಾಳು ಕೂಡ ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ, ಯಾಕಂದ್ರೆ ಅದು ಉಡ್ಪಲ್ಯಕ್ಕೆ ಚೆನ್ನಾಗಾಗತ್ತಲ್ವಾ, ಸ್ವಲ್ಪ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಅದಕ್ಕೇನೆ. ನೋಡಿ, ಇದು ಕಟ್ಟು ಕೂಡ ನೀವು ಸಾಂಬಾರ್ ಮಾಡ್ಕೋಬಹುದು, ಕಡಲೆಕಾಳಿಂದ ಕಟ್ಟು ಅಂದ್ರೆ ರಸನ. ಇದು ನೋಡಿ ಬೆಂದಿದೆ, ಮೂರ್ ವಿಷಲ್ ಆಗಿದೆ ಈ ಕಡೆ. ನೋಡಿ, ಇವಾಗ ರೆಡಿ ಆಗಿದೆ ಇದು ಕೂಡ. ಈ ನೀರ್ನ ಸಪ್ರೇಟ್ ಮಾಡ್ಕೊಬಿಡ್ತೀನಿ. ಹಾಗೆ ನೋಡಿ, ಇವಾಗ ಖಾರ ಮಾಡ್ಕೊಳ್ಳಿಕ್ಕೆ ಅಂದ್ರೆ ಡ್ರೈ ಪಲ್ಯಕ್ಕೆ ಕಾಯಿನ ಒಂದು ಬೌಲ್ ಆಗೋಷ್ಟು ತಗೊಂಡಿದ್ದೀನಿ. ಹಾಗೆ ಒಂದೆರಡು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಹಾಗೆ ನಾನು ಸ್ವಲ್ಪ ಹುಣಸೆ ಹಣ್ಣು ಹೇಳಿದ್ನಲ್ವ ಹುಳಿಗೆ, ಅದನ್ನು ಕೂಡ ತಗೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನಲ್ಲಿ ನಾನು ಸಾಂಬಾರ್ ಪುಡಿ ಹಾಕೊಂತ ಇದ್ದೀನಿ. ಹಾಗೆ ಒಂದು ದೊಡ್ಡ ಸ್ಪೂನ್ ಆಗೋಷ್ಟು ನಾನು ಅಚ್ಕಾರ ಪುಡಿನ ತಗೊಂಡಿದ್ದೆ, ಅದನ್ನು ಕೂಡ ಹಾಕೊಂತ ಇದ್ದೀನಿ. ಚೆನ್ನಾಗಿ ಇದು ಡ್ರೈ ಆಗಿ ಪುಡಿ ಮಾಡ್ಕೋಬೇಕು, ಅಂದ್ರೆ ಸ್ವಲ್ಪ ತರತರಿಯಾಗಿರ್ಬೇಕು ಆ ಥರ. ನೋಡಿ, ಇದು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ. ಉಡುಪಲ್ಯಕ್ಕೆ ಈ ಥರ ತರತರಿಯಾಗಿರ್ಬೇಕು, ಸ್ವಲ್ಪ ನೀರು ಮಿಕ್ಸ್ ಮಾಡಬೇಡಿ, ಆ ಥರ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಕೇರಳ ಕಡೆ ಎಲ್ಲ ಇದನ್ನ ಕಳಲೆ ಸುಕ್ಕ ಅಂತ ಕರೀತಾರೆ, ಈ ತರ ಡ್ರೈ ಪಲ್ಯ ಮಾಡೋದಕ್ಕೆ. ಅಂದ್ರೆ ಈ ಕಡಲೆಕಾಳು ಅಥವಾ ಈ ಕಳಲೆಗಳೆಲ್ಲ ಈ ತರ ಮಾಡಿದ್ರೆ ಆ ತರ ಕರೀತಾರೆ. ಬನ್ನಿ, ಇವಾಗ ನಾನು ಒಗ್ಗರಣೆ ಮಾಡ್ಕೊಂತ ಇದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಗ್ಯಾಸ್ ಮೇಲೆ ಇದಕ್ಕೆ ನಾನು ಇವಾಗ ಎಣ್ಣೆ ಹಾಕೊಂತ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಿತ್ತು, ಅದಕ್ಕೆ ಜಾಸ್ತಿ ತಗೊಂಡಿದ್ದೆ ನೋಡಿ. ಎಣ್ಣೆ ಕಾದ ನಂತರ ಸಾಸಿವೆನ ಹಾಕೊಂತ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಇವಾಗ ನಾನು ಕರಿಬೇವನ್ನ ಹಾಕೊಂಡೆ.
ನೋಡಿ, ಇವಾಗ ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದಿತ್ತಲ್ವಾ ಚಿಕ್ಕದಾಗಿ, ಅದನ್ನು ಕೂಡ ನಾನು ಇವಾಗ ಹಾಕೊತಾ ಇದ್ದೀನಿ ನೋಡಿ. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ಈ ಥರ ಫ್ರೈ ಮಾಡ್ಕೊತ ಇದು ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡ್ಕೊಂಡ್ರೆ ಸಾಕು. ಹಾಗೆ ಕಡಲೆಕಾಳು ನಾನು ಇವಾಗ ಬೇಯಿಸಿಟ್ಕೊಂಡಿದ್ನಲ್ವಾ, ಅದನ್ನು ಕೂಡ ಇವಾಗ ಹಾಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಫ್ರೈ ಮಾಡ್ಕೊತ. ಇದಕ್ಕೆ ಇವಾಗ ನಾನು ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ನಲ್ವಾ ಮಸಾಲಾನ, ಇದನ್ನು ಕೂಡ ಹಾಕೊತಾ ಇದ್ದೀನಿ ನೋಡಿ. ಇದು ಹಸಿ ವಾಸನೆ ಹೋಗುವಷ್ಟು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಮೀಡಿಯಂ ಫ್ಲೇಮ್ ಇಟ್ಕೊಂಡಿದ್ದೀನಿ, ಇಲ್ಲಾಂದ್ರೆ ಹೊತ್ತು ಬಿಡುತ್ತೆ. ಅದಕ್ಕೇನೆ ಸ್ವಲ್ಪ ಸಾಲ್ಟ್ ಹಾಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನಾನು ಕಡಲೆಗೂ ಉಪ್ಪು ಹಾಕಿರ್ತೀನಲ್ವಾ, ಸೊ ಅದಕ್ಕೆ ಬ್ಯಾಲೆನ್ಸ್ ಆಗುವಷ್ಟು ಕರೆಕ್ಟಾಗಿ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಬೇಯಿಸಿಟ್ಕೊಂಡಿರುವಂಥ ಕಡಲೆನ ಹಾಕೊತಾ ಇದ್ದೀನಿ ನೋಡಿ. ಆ ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ, ನೀರನ್ನ ಹಾಕ್ತಾ ಇಲ್ಲ, ಅದು ಕಹಿ ಆಗಿರುತ್ತೆ ಅದಕ್ಕೇನೆ. ನೋಡಿ, ಇವಾಗ ಬೇಯಿಸಿಟ್ಕೊಂಡಿರುವಂಥ ಕಡಲೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಕಡಲೆ ಎಲ್ಲ ಮಸಾಲ ಎಲ್ಲ ಹಿಡ್ಕೋಬೇಕು ಚೆನ್ನಾಗಿ ನೋಡಿ. ಮಿಕ್ಸ್ ಮಾಡಿದಾಗ ಆ ಮಸಾಲ ಎಲ್ಲ ಖಾರ ಎಲ್ಲ ಹಿಡ್ಕೋಬೇಕು ನೋಡಿ. ನಾನು ಇದನ್ನ ಲೋ ಫ್ಲೇಮಲ್ಲೇ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದ್ರೆ ಹೊತ್ಕೊಬಿಡುತ್ತೆ ಅದಕ್ಕೇನೆ ನೋಡಿ. ಇದಾಗಿದೆ ಇವಾಗ. ಇದಕ್ಕೆ ಕೊನೆಯದಾಗಿ ನಾನು ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕೊತಾ ಇದ್ದೀನಿ ನೋಡಿ. ನಾವೇನೇ ಅಡುಗೆ ಮಾಡಿ ಮುಗಿಸಿದ್ರು ಲಾಸ್ಟ್ ಒಂದು ಕೊತ್ತಂಬರಿ ಸೊಪ್ಪಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈಗ ಪಲ್ಯಗಳಿಗೆಲ್ಲ. ಸೊ ಇದನ್ನ ಹಾಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಕೊತ್ತಂಬರಿ ಸೊಪ್ಪನ್ನ. ನೋಡಿ, ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ಈ ಪಲ್ಯ. ನೀವು ಅನ್ನ ರಸಂ ಜೊತೆ ಕೂಡ ನೆಂಚ್ಕೋಬೋದು ಇದನ್ನ ಪಲ್ಯನ, ಉಡ್ಪಲ್ಯನ. ಚಪಾತಿ ಜೊತೆಗೂ ತುಂಬಾ ಚೆನ್ನಾಗಾಗುತ್ತೆ, ರೊಟ್ಟಿಗೂ ತುಂಬಾನೇ ಟೇಸ್ಟಿಯಾಗುತ್ತೆ. ನಾನು ಸರ್ವ್ ಮಾಡಿದ್ದು ರೊಟ್ಟಿಗೆ ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು ನೋಡಿ. ನೀವು ಒಂದ್ಸಲ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ನಾನೊಂದು ಪಕೋಡ ಮಾಡಿದ್ದೆ, ಕಡಲೆ ಪಕೋಡ, ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಇದನ್ನ ಮಾಡ್ಲಿಕ್ಕೆ ಒಂದು ಬೌಲ್ ಆಗುವಷ್ಟು ಕಡಲೆನ ತಗೊಂಡಿದ್ದೀನಿ, ಬೇಯಿಸಿಟ್ಕೊಂಡಿರುವಂಥ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಹಾಗೆ ಒಂದು ಹಿಡಿ ಆಗುವಷ್ಟು ಕರಿಬೇವು ತಗೊಂಡಿದ್ದೀನಿ, ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಕ್ಕಾಲು ಬೌಲ್ನಷ್ಟು ಕಡಲೆ ಹಿಟ್ಟು, ಒಂದು ಹಸಿರು ಮೆಣಸಿಗೆ ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು. ಹಾಗೆ ಒಂದು ಅರ್ಧ ಬೌಲಷ್ಟು ನಾನು ಚಿಕ್ಕ ಬೌಲಲ್ಲಿ ಮೀಡಿಯಂ ರವೆ ತಗೊಂಡಿದ್ದೀನಿ, ಅಂದ್ರೆ ಉಪ್ಪಿಟ್ಟು ರವೆ. ಹಾಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ತಗೊಂಡಿದ್ದೀನಿ. ಬನ್ನಿ ಇವಾಗ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಕೆ ಒಂದು ಬೌಲ್ನ ಇಟ್ಟು ತಗೊಂಡು ಅದಕ್ಕೆ ಇವಾಗ ನಾನು ಒಂದು ಬೌಲ್ ಆಗುವಷ್ಟು ಬೇಯಿಸಿರುವಂತಹ ಕಡಲೆನ ತಗೊಂತಾ ಇದೀನಿ ನೋಡಿ. ಇದಕ್ಕೆ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕೊತಾ ಇದ್ದೀನಿ ನೋಡಿ. ಇವಾಗ ಶುಂಠಿ, ಜಜ್ಜಿರುವಂಥ ಶುಂಠಿನ ಹಾಕೊತಾ ಇದೀನಿ ನೋಡಿ. ಒಂದು ಅರ್ಧ ಇಂಚ್ ಆಗುವಷ್ಟು ತಗೊಂಡಿದ್ದೆ ನಾನು, ಅದನ್ನ ಜಜ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಂಡು, ಹಾಗೆ ಬೆಳ್ಳುಳ್ಳಿ ಕೂಡ ಜಜ್ಜಿರುವಂಥದ್ದನ್ನ ಹಾಕೊತಾ ಇದೀನಿ ನೋಡಿ ಇವಾಗ. ಹಾಗೆ ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದಿತ್ತಲ್ಲ ಅದನ್ನು ಕೂಡ ಹಾಕೊತಾ ಇದ್ದೀನಿ. ಒಂದ್ ಹಿಡಿ ಆಗುವಷ್ಟು ಕರ್ಬೇವನ್ನ ಹಾಕೊತಾ ಇದ್ದೀನಿ. ಹಾಗೆ ಒಂದ್ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊತಾ ಇದೀನಿ ನೋಡಿ. ಹಾಗೆ ಒಂದ್ ಮುಕ್ಕಾಲು ಬೌಲಷ್ಟು ಕಡಲೆ ಹಿಟ್ಟನ್ನ ಹಾಕೊತಾ ಇದ್ದೀನಿ.
ನೋಡಿ, ತುಂಬ ಹಿಟ್ಟು ಹಾಕೊಂಡ್ರೆ ನಿಮಗೆ ಹಿಟ್ಟಿಟ್ಟು ಅನ್ಸುತ್ತೆ, ಅದಕ್ಕೆ ಒಂದು ಮುಕ್ಕಾಲು ಬೌಲ್ ಆದರೆ ಸಾಕು. ಸೊ ಅವಾಗ ಕಳಲೆ ಎಲ್ಲ ಸಿಕ್ಕಾಗ ನಿಮಗೆ ಕುರುಮ್ ಕುರುಮ್ ಅಂತ ಚೆನ್ನಾಗಾಗತ್ತೆ. ಅದಕ್ಕೇನೆ ನೋಡಿ, ಇದು ಗರ್ಗರಿ ಆಗ್ಲಿಕ್ಕೆ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಮೀಡಿಯಂ ರವೆ ಒಂದು ಅರ್ಧ ಬೌಲ್ ತೊಗೊಂಡಿದ್ದೀನಿ ಚಿಕ್ಕ ಬೌಲಲ್ಲಿ. ಹಾಗೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ. ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಕರೆಕ್ಟಾಗಿ. ಹಾಗೆ ಖಾರಕ್ಕೆ ಅಚ್ಚ ಖಾರದ ಪುಡಿನ ಹಾಕೊತಾ ಇದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕೊತಾ ಇದ್ದೀನಿ. ನಾನು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೆ, ಸೊ ಅದಕ್ಕೆ ಸ್ವಲ್ಪ ಖಾರ ಖಾರವಾಗಿರ್ಲಿ ಅಂತ ಒಂದು ಸ್ಪೂನ್ ಆಗೋಷ್ಟು ಇದನ್ನು ಕೂಡ ಹಾಕೊತಾ ಇದ್ದೀನಿ ನೋಡಿ. ಒಂದು ಚಿಟಿಕೆ ಸೋಡಾ ಹಾಕೊಂಡು ಇವಾಗ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಸೋಡಾ ಹಾಕೊಂಡ್ರೆ ನಿಮಗೆ ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ ಮತ್ತೆ ಚೆನ್ನಾಗಿ ಬರುತ್ತೆ ಅಂತ. ಸೋಡಾ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಅಕ್ಕಿ ಹಿಟ್ಟು ಆಪ್ಷನಲ್ಲು, ರವೆ ಹಾಕಿದ್ರೆ ಅಕ್ಕಿ ಹಿಟ್ಟು ಹಾಕ್ಲೇಬೇಕು ಅಂತೇನಿಲ್ಲ, ಬಟ್ ಅಕ್ಕಿ ಹಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ನಾನು ಹಾಕ್ತಾ ಇರೋದು ನೋಡಿ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೀನಿ ನೋಡಿ ಅಕ್ಕಿ ಹಿಟ್ಟನ್ನ. ನೋಡಿ, ಈ ಥರ ಚೆನ್ನಾಗಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತೀನಿ ಮತ್ತೆ. ಅದಾದ ನಂತರ ಇವಾಗ ನಾನು ಸೊ ಸ್ವಲ್ಪ ನೀರು ಹಾಕ್ಕೊಂತ, ಇದು ತುಂಬ ತೆಳುವಾಗಿ ಕಲಿಸ್ಬಾರ್ದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಹಿಟ್ಟು. ತುಂಬ ಹಾಕಿದ್ರೆ ಹಿಟ್ಟು ಹಿಟ್ಟು ಅನ್ಸುತ್ತಲ್ವಾ, ಈ ಥರ ಕಾಣಿಸ್ಬೇಕು ನೋಡಿ. ಕಟ್ ಮಾಡಿರೋದೆಲ್ಲ, ನಾವು ಕಳಲೆ ಹಾಕಿರೋದು, ಈರುಳ್ಳಿ ಹಾಕಿರೋದು ನೋಡಿ ಯಾವ ಥರ ಅಲ್ವಾ. ನೋಡಿ, ಇದು ಸ್ವಲ್ಪ ನೀರು ಹಾಕ್ಕೊಂತ ಈ ಥರ ಮಿಕ್ಸ್ ಮಾಡ್ಕೋತಾ ಹೋಗ್ಬೇಕು ನೋಡಿ. ತುಂಬ ಹಿಟ್ಟು ಹಾಕಿದ್ರೆ ನಿಮಗೆ ಹಿಟ್ಟಿಟ್ಟೆ ಕಾಣಿಸ್ತಿತ್ತು ಅಲ್ವಾ. ನೋಡಿ, ಈ ಥರ ಚೆನ್ನಾಗಿರುತ್ತೆ. ಅಂದ್ರೆ ತುಂಬ ತೆಳ್ಳಗೂ ಕಲ್ಸ್ಕೋಬೇಡಿ, ತುಂಬ ಗಟ್ಟಿಯಾಗೂ ಕಲ್ಸ್ಕೋಬೇಡಿ. ಯಾಕಂದ್ರೆ ತುಂಬ ತೆಳ್ಳು ಕಲ್ಸ್ಕೊಂಡ್ರೆ ಎಣ್ಣೆ ಕುಡಿಯುತ್ತೆ ಅಂತ ಹೇಳ್ತಾರೆ. ತುಂಬಾ ಗಟ್ಟಿಯಾಗಿ ಕಲ್ಸ್ಕೊಂಡ್ರೆ ನಿಮ್ಗೆ ಹಿಟ್ಟಿಟ್ಟು ಅಂತ ಅನ್ಸುತ್ತೆ, ಅದಕ್ಕೇನೆ ಒಳಗಡೆ ಬೇಯೋದೇ ಇಲ್ಲ. ಹದವಾಗಿ ಕಲ್ಸ್ಕೊಳ್ಳಿ ನೋಡಿ, ಈ ತರ ಕನ್ಸಿಸ್ಟೆನ್ಸಿ ಬರ್ಬೇಕು ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿ ಕಲ್ಸ್ಕೊಂಡಿದೀನಿ. ಇದೊಂದ್ ಐದು ನಿಮಿಷ ಬಿಟ್ರೆ ನಿಮ್ಗೆ ಚೆನ್ನಾಗಾಗುತ್ತೆ. ಸೋಡಾ ಹಾಕಿರ್ತೀವಲ್ವಾ, ತುಂಬಾನೇ ಚೆನ್ನಾಗಾಗುತ್ತೆ. ಇವಾಗ ಎಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂತೀನಿ. ಒಂದ್ ಬಾಣ್ಲಿನ ಇಟ್ಕೊಂಡು ಆ ಬಾಣ್ಲಿಗೆ ನಾನು ಎಣ್ಣೆ ಹಾಕೊಂತ ಇದೀನಿ ನೋಡಿ. ಆ ಎಣ್ಣೆ ಕಾದ ನಂತರ ನಾನು ಆ ಕಲ್ಸಿಟ್ಕೊಂಡಿರುವಂತ ಹಿಟ್ಟನ್ನ ಬಿಟ್ಕೊಂತ ಹೋಗ್ತೀನಿ ಪಕೋಡ ತರ ನೋಡಿ. ಈ ತರ ಬಿಟ್ಕೊಂತ ಹೋದ್ರೆ ಆಯ್ತು ನೋಡಿ. ತುಂಬಾ ದೊಡ್ಡದಾಗೂ ಬೇಡ, ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡ್ರೆ ನಿಮ್ಗೆ ಚೆನ್ನಾಗಿರುತ್ತೆ ತಿನ್ಲಿಕ್ಕೆ. ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಅಂದ್ರೆ ನೀವು ಸಣ್ಣ ಉರಿಲೇ ಇಟ್ಕೊಂಡು ಬೇಯಿಸ್ಬೇಕು, ಅಂದ್ರೆ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಬೇಯಿಸೋದ್ರಿಂದ ನಿಮ್ಗೆ ಕ್ರಿಸ್ಪಿಯಾಗಿ ಬರುತ್ತೆ, ಕುರುಮ್ ಕುರುಮ್ ಅಂತ ಚೆನ್ನಾಗಿರುತ್ತೆ ಈ ಪಕೋಡ. ಇಲ್ಲ ಅಂದ್ರೆ ಒಳಗಡೆ ಬೇಯೋದೇ ಇಲ್ಲ, ಒಂಥರ ಹಿಟ್ಟಿಟ್ಟು ತಿನ್ನಂಗಾಗತ್ತೆ. ಅದಕ್ಕೋಸ್ಕರನೇ ಚೆನ್ನಾಗಿ ಸಣ್ಣ ಉರಿಲೇ ನಿಧಾನವಾಗಿ ಬೇಯಿಸ್ಕೊಳ್ಳಿ, ತುಂಬಾ ಹೊತ್ತು ಬೇಯಿಸ್ಬೇಕು ಇದನ್ನ. ನೋಡಿ, ಇದಾಗಿದೆ ಇವಾಗ. ಇದನ್ನ ಇವಾಗ ತಕ್ಕೊಂತಾ ಇದ್ದೀನಿ. ಇಷ್ಟು ಬೆಂದ್ರೆ ಸಾಕು. ಇವಾಗ ಇದು ಒಳಗಡೆ ಎಲ್ಲ ಕ್ರಿಸ್ಪಿಯಾಗತ್ತೆ. ಅಂದ್ರೆ ಈ ಕಳಲೆ ಎಲ್ಲ ಕುರುಮ್ ಕುರುಮ್ ಅಂತ ಸಿಕ್ಕಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಆಗಿ. ಅದಕ್ಕೆ ಸಣ್ಣ ಉರಿಲಿ ಬೇಯಿಸ್ಕೋಬೇಕು ಅಂತ ಹೇಳ್ತಿದ್ದೆ ನಾನು. ನೋಡಿ, ಚೆನ್ನಾಗಿ ಇವಾಗ ರೆಡಿ ಆಗಿದೆ. ಇದನ್ನ ನಾನು ಕಾಫಿ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈ ಮಳೆ ಬರ್ತಾ ಇರ್ಬೇಕಾದ್ರೆ ಕಾಫಿ ಜೊತೆಗೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ನೋಡಿ. ನೋಡಿ, ಇವಾಗ ಮತ್ತೊಂದು ರೆಸಿಪಿ ಮಾಡ್ತಾ ಇದ್ದೀನಿ, ಕಳಲೆ ಮಜ್ಜಿಗೆ ಸಾರು. ಇದು ಅನ್ನ ಜೊತೆಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕುಂಬಳಕಾಯ್ದ ಮಜ್ಜಿಗೆ ಸಾರು ಮಾಡ್ತಿರಲ್ಲ, ಅದೇ ಥರನೇ ಬರುತ್ತೆ ನೋಡಿ. ಕಳಲೆ ನಾನು ಸ್ಲೈಸ್ ಮಾಡ್ಕೊಂಡಿದ್ದಲ್ವ, ಅದನ್ನ ಮಧ್ಯೆ ಕಟ್ ಮಾಡಿ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟ್ ನಾನು ಮಸಾಲ ಮಾಡ್ಕೊಳ್ಳೋದಕ್ಕೆ ಪ್ಯಾನ್ನ ಇಟ್ಕೊತಾ ಇದ್ದೀನಿ. ಇದು ಫ್ರೈ ಮಾಡ್ಕೋಬೇಕಲ್ವ, ಅದಕ್ಕೇನೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊತಾ ಇದ್ದೀನಿ. ಹಾಗೆ ನಾನು ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಹಾಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗುವಷ್ಟು. ಹಾಗೆ ಕಡಲೆಬೇಳೆ ಕೂಡ ಹಾಕೊತಾ ಇದ್ದೀನಿ ನಾನು. ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ನಾನು ಕಡಲೆಬೇಳೆನ ತಗೊಂಡಿದ್ದೀನಿ. ಇದು ತಿಕ್ಕಾಗಿ ಬರುತ್ತೆ ಅಂತ ಮಸಾಲ, ಅದಕ್ಕೇನೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನ ಹಾಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಆಗೋಷ್ಟು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡ್ರಂತ ಹಾಕೊತಾ ಇದ್ದೀನಿ. ಹಾಗೆ ನಾನು ಒಂದು ಹಿಡಿ ಆಗೋಷ್ಟು ಕರಿಬೇವನ್ನ ಹಾಕೊತಾ ಇದ್ದೀನಿ ನೋಡಿ. ಹಾಗೆ ನಾನು ಜೀರಿಗೆನ ಹಾಕೊತಾ ಇದ್ದೀನಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು. ಹಾಗೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಮೆಂತೆನ ಹಾಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಬೆಳ್ಳುಳ್ಳಿನ ಹಾಕೊತಾ ಇದ್ದೀನಿ ನೋಡಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತ ಹೋಗ್ಬೇಕು ನೋಡಿ. ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಕಾಯಿ ತುರಿನ ತಗೊಂಡಿದ್ದೀನಿ. ಒಂದು ಹಾಫ್ ಕಪ್ ಅಷ್ಟು ತಗೊಂಡಿದ್ದೀನಿ ನೋಡಿ. ಒಂದು ಅರ್ಧ ಕಪ್ ಆದರೆ ಸಾಕು. ಇದು ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತಿರೋದನ್ನ ನಾನು ಅರ್ಧ ಕಪ್ ತಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಕಾಳನ್ನ ತಗೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತ ಇದನ್ನು ಕೂಡ ಅರೋಮ ಬರೋಷ್ಟು ನಾವು ಫ್ರೈ ಮಾಡ್ಕೋಬೇಕು ನೋಡಿ. ಎಷ್ಟು ಗಮ್ಮುಗುಡಬೇಕು ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಒಂದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇವಾಗ ನಾನು ಕೊತ್ತಂಬರಿ ಸೊಪ್ಪಿತ್ತಲ್ವ ಒಂದು ಹಿಡಿ ಆಗೋಷ್ಟು ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ನಾನು ಪೆಪ್ಪರ್ ಪುಡಿನ ಹಾಕ್ಕೊತಾ ಇದ್ದೀನಿ, ಅಂದರೆ ಮೆಣಸಿನ ಕಾಳು ಪುಡಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಾಗುತ್ತೆ ಮಜ್ಜಿಗೆ ಸಾರಿಗೆ ಕಾಳು ಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಪುಡಿ ಇತ್ತು, ಸೊ ಅದಕ್ಕೋಸ್ಕರ ಅದನ್ನೇ ಯೂಸ್ ಮಾಡ್ತಿರೋದು. ಸೊ ಇದಾಗಿದೆ ಇವಾಗ. ಅದು ಆರಿದ ನಂತರ ನಾನು ಇವಾಗ ನೋಡಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ಈ ಮಸಾಲಾನ. ಫಸ್ಟ್ ಇವಾಗ ಮಿಕ್ಸಿಗೆಲ್ಲ ಹಾಕ್ಕೊಂಡು ಫುಲ್ ನೈಸಾಗಿ ರುಬ್ಕೋಬೇಕು, ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ. ಈ ಕಳಲೆ ರೆಸಿಪೀಸು ಇನ್ನೂ ಇದೆ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಮಿಸ್ ಮಾಡ್ದೇ ನೋಡ್ತಾ ಇರಿ. ಇದು ಕಳಲೆದು ತುಂಬಾ ರೆಸಿಪೀಸ್ ಇದೆ. ಸೊ ನನಗೆ ಎಷ್ಟು ಗೊತ್ತಿದೆ ನಾನು ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ಫಸ್ಟು ನೈಸಾಗಿ ರುಬ್ಕೊಬಿಡ್ತೀನಿ. ತುಂಬಾ ಅಂದರೆ ಫುಲ್ ಫೈನಾಗಿ ರುಬ್ಬಿರಬೇಕು ನೋಡಿ, ಇಷ್ಟು ಫೈನಾಗಿರಬೇಕು ಇದು ರುಬ್ಬಿರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ, ಕಲರ್ ಕೂಡ ಗ್ರೀನಾಗಿ ಬಂದಿದೆ ನೋಡಿ. ಒಂಥರ ಯೆಲ್ಲೋ ಆ್ಯಂಡ್ ಗ್ರೀನ್ ಎರಡು ಮಿಕ್ಸ್ ಆಗಿ ಬಂದಿದೆ ಅಲ್ವಾ, ಚೆನ್ನಾಗಿದೆ. ಇವಾಗ ಇದು ಮಸಾಲಾನ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ನಾನಿವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ. ಇದು ಫಸ್ಟು ಒಗ್ಗರಣೆಯಲ್ಲೇ ಮಾಡ್ಕೋಬೇಕಲ್ವಾ, ಅದಕ್ಕೇನೆ.
ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ನಾನಿವಾಗ ಈ ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಈ ಸಾಸಿವೆ ಸಿಡಿದ ನಂತರ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ನಾನು ಕಳಲೆ ಇತ್ತಲ್ವ ಬೇಯಿಸಿಟ್ಕೊಂಡಿರುವಂಥದ್ದು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಅದನ್ನು ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ ಫಸ್ಟ್ ಎಣ್ಣೆಲಿ, ಯಾಕಂದರೆ ಅವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ನಿಮಗೆ ಕಡಲೆ. ಆ ಥರ ಫ್ರೈ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ನೋಡಿ, ಈ ಥರ ಫ್ರೈ ಮಾಡ್ಕೊತ ಇವಾಗ ರುಬ್ಬಿಟ್ಕೊಂಡಿದ್ನಲ್ವ ಮಸಾಲಾನ, ಅದನ್ನು ಇವಾಗ ಹಾಕೋಬೇಕು. ಅದು ಹಸಿ ವಾಸನೆ ಹೋಗೋ ತನಕ ನಾನಿವಾಗ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನೋಡಿ, ನಾನು ಇವಾಗಲೇ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಲ್ಲ, ಫಸ್ಟು ಈ ಹಸಿ ವಾಸನೆ ಹೋಗ್ಬೇಕಲ್ವಾ, ಅದಕ್ಕೇ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊತೀನಿ ಎಣ್ಣೆನಲ್ಲೇ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗ್ಬೇಕು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಬಿಸಿ ಅನ್ನ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಇವಾಗ ಫ್ರೈ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಾನೊಂದು ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಕಳಲೆ ಕೂಡ ಉಪ್ಪು ಹಾಕಿರ್ತೀನಲ್ವ, ಅದಕ್ಕೇನೆ. ಇವಾಗ ನಾನು ಆ ಮಿಕ್ಸಿ ಜಾರ್ನ ತೊಳೆದಿರೋ ನೀರನ್ನ ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಹಾಕೋಬೇಕು, ಯಾಕಂದರೆ ಮತ್ತೆ ನಾನು ಮೊಸರು ಹಾಕೊಳ್ಳೋದಿದೆ. ಮೊಸರು ಅಥವಾ ನೀವು ಮಜ್ಜಿಗೆ ಕೂಡ ಹಾಕೋಬೋದು. ಮೊಸರನ್ನ ನೀವು ಸ್ವಲ್ಪ ಕಡ್ದು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಇಲ್ಲ ಮಜ್ಜಿಗೆನೆ ಮನೆಯಲ್ಲಿ ಕಡ್ದಿರೋದಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟಲ್ಲಿ ನಾನು ಇಂಗನ್ನ ಹಾಕ್ಕೊತಾ ಇದ್ದೀನಿ ಪರಿಮಳಕ್ಕೋಸ್ಕರ, ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ ಅಂತ. ಇದು ಲಾಸ್ಟಲ್ಲಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಇದು ಗೊಜ್ಜು ರೆಡಿಯಾಗೋಗಿದೆ. ಇದಕ್ಕೆ ನಾನು ಇವಾಗ ಇದು ಆರಿದ ನಂತರ ನಾನು ಮೊಸರು ಅಥವಾ ಮಜ್ಜಿಗೆನ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಬಿಸಿ ಮಾಡಲ್ಲ ಮಜ್ಜಿಗೆ ಸಾರನ್ನ, ಅದಕ್ಕೋಸ್ಕರ ನಾನು ತಣ್ಣಗಾದ್ಮೇಲೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡು, ಅಂದರೆ ಇವಾಗಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊತಾ ಇದ್ದೀನಿ, ಇಲ್ಲಾಂದ್ರೆ ಹುಳಿ ಆಗ್ಬಿಡುತ್ತಲ್ವ ಅದಕ್ಕೇನೆ. ಸೊ ಉಳಿದಿರೋದನ್ನ ಬೇಕಾದ್ರೆ ನೀವು ಬಿಸಿ ಮಾಡಿ ಇಟ್ಕೋಬೋದು, ಚೆನ್ನಾಗಿರುತ್ತೆ ಸಾಂಬಾರು ಕೂಡ. ಬಟ್ ನಮಗೆ ಬಿಸಿ ಮಾಡಿದ್ರೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಬಿಸಿ ಮಾಡ್ತಾ ಇಲ್ಲ. ನೋಡಿ, ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಗಟ್ಟಿ ಮೊಸರಾದ್ರೂ ಚೆನ್ನಾಗಿರುತ್ತೆ, ಇಲ್ಲ ಮಜ್ಜಿಗೆ ಹಾಕ್ಕೊಂಡ್ರು ಚೆನ್ನಾಗೇ ಇರುತ್ತೆ. ನೋಡಿ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರೋಂಥ ಮಜ್ಜಿಗೆ ಸಾರು ರೆಡಿ ಆಗೋಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಳಲೆ ಪೀಸ್ಗಳು. ನೋಡಿ, ಮಧ್ಯ ಮಧ್ಯೆ ಸಿಕ್ಕಾಗ ಊಟ ಮಾಡ್ತಾ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಮಜ್ಜಿಗೆ ಸಾರು. ನೋಡಿ ನೋಡಿ ಬಿಸಿ ಬಿಸಿ ಅನ್ನ ಜೊತೆ ಹಾಕೊಂಡು ತಿಂತಾ ಇದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಈ ಕಡಲೆ ಪೀಸ್ ಮಧ್ಯ ಮಧ್ಯ ಸಿಗ್ತಾ ಇರ್ಬೇಕಾದ್ರೆ ಒಂದೊಂದು ತುತ್ತಿಗೂನು ಅಲ್ವಾ. ನೋಡಿ, ತುಪ್ಪ ಹಾಕ್ಕೊಂಡು ತಿನ್ಬೇಕು. ಹಾಗೆ ಮಲೆನಾಡ್ ಸೈಡು ಅಕ್ಕಿ ಹಪ್ಪಳ ಮಾಡ್ತಾರಲ್ವ, ನಾನು ನಿಮ್ಗೆ ರೆಸಿಪಿ ಕೂಡ ತೋರಿಸಿದ್ದೀನಿ. ಅದನ್ನ ಸುಟ್ಕೊಂಡಿರೋದು, ಇದು ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಮಜ್ಜಿಗೆ ಮೆಣಸಿನ್ಕಾಯಿ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಈ ಥರ ಕಲಿಸ್ಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you all.